ಗ್ರಾಮೀಣ ಭಾಗದಲ್ಲಿ ಕೆಲವು ಕುಟುಂಬಗಳಲ್ಲಿ ನಡೀತಕ್ಕಂಥ ಘಟನೆಗಳು ಅವು ಕಥೆಗಳಾಗಿ ರೂಪುಗೊಳ್ತವೆ. ನಾವೆಲ್ಲ ನೋಡಿ ಅನೇಕ ಸಂದರ್ಭಗಳಂತವು. ಈಗ ಮನೆಗೆ ಹಳೆ ಬಂದ ಸಂದರ್ಭದಲ್ಲಿ ಅತ್ತೆ ಹೆಂಗ್ ನಡ್ಕೋತಿರ್ತಾಳೆ, ಹಳೆನ ವರ್ತನೆ ಹೆಂಗಿರ್ತದೆ, ಇವೆಲ್ಲ ನೋಡಿದ್ರೆ ತುಂಬಾ ವಿನೋದಮಯವಾಗಿ ನಮ್ಗೆ ಕಾಣ್ತವೆ. ಅದಕ್ಕೆ ಒಂದು ಸಂದರ್ಭ ನಾನು ಇಲ್ಲಿಗೆ ನೆನ್ಪು ಬರ್ತದೆ, ಅದನ್ನ ತಮ್ಮೊಂದು ಪ್ರಸ್ತುತಪಡಿಸ್ತೇನೆ. ಒಂದು ಸರಿ ಒಬ್ಬ ಅತ್ತೆ ಮನೆಗೆ ಹಳೆ ಬಂದಿರ್ತಾನೆ. ಹಳೆ ಬಂದ ಮೇಲೆ ಆಕೆಗೆ ಬಹಳ ಖುಷಿ ಆಗ್ತದೆ. ಏ ಹಳೆ ದೇವ್ರು ಬಂದ್ರ, ಯಾಕಂದ್ರೆ ಬಹುಶಃ ಹಳೆ ಮತ್ತು ಅತ್ತೆ ಈ ಸಂಬಂಧಗಳಂದ್ರೆ ಎಷ್ಟು ಅನನ್ಯವಾಗಿರ್ತವ ಅಂದ್ರೆ ಅದು ಗ್ರಾಮೀಣ ಭಾಗದಲ್ಲಿ ನೋಡ್ಬೇಕದು. ನಮ್ಗೆ ನಗರ ಪ್ರದೇಶಗಳಲ್ಲಿ ಆ ರೀತಿಯಾಗಿರ್ತಕ್ಕಂಥದ್ದು ಜೀವನ ಶೈಲಿ ಸಿಗೋದಿಲ್ಲ. ಆದ್ರೆ ಕೃಷಿ ಕಾರ್ಮಿಕ ಜನರು ತಮ್ಮ ಕುಟುಂಬದಲ್ಲಿ ಅಂಥವುಗಳನ್ನ ಬಹಳ ಏನು ಮನಸಪೂರ್ವಕವಾಗಿ ಆಸ್ವಾದನೆ ಮಾಡ್ತಾರೆ. ಅವೆಲ್ಲ ಅವ್ರ ಜೀವನ ಮಾಡ್ತಾರೆ ಆ ರೀತಿಯಾಗಿ. ಅತ್ತಿ ಮನೆಗೆ ಹಳೆ ಬಂದಾಗ ಅತ್ತಿ ಏನ್ ಮಾಡ್ತಾಳೆ ಅಂದ್ರೆ, ಸರ್ವೇ ಸಾಮಾನ್ಯ ಎಲ್ಲ ಹೆಣ್ಮಕ್ಳು ಯಾವ ರೀತಿ ಒಂದು ಶಾವಿಗೆ ಹಾಕಿ ತುಪ್ಪ, ಹಾಲು, ಆಮೇಲೆ ಸಕ್ಕರೆ ಇದನ್ನೆಲ್ಲ ಹಾಕಿ ಹಳೆದೇರಿ ಕೊಡ್ತಕ್ಕಂಥ ಪದ್ಧತಿ ವಾಡಿಕೆ ಇದೆ. ಆದ್ರೆ ಅತ್ತಿ ಏನ್ ಮಾಡಿದಳು, ಅದೇ ರೀತಿ ಹಳೆದೇರಿಗೆ ಶಾವಿಗೆ ಹಾಕಿ ಊಟಕ್ಕೆ ನೀಡಿದ್ಲು. ತುಪ್ಪ, ಶಾವಿಗೆ, ಹಾಲು, ಸಕ್ಕರೆ ಎಲ್ಲ ಕೊಟ್ಟು ಊಟಕ್ಕೆ ನೀಡಿದ್ಲು. ಆ ಊಟಕ್ಕೆ ನೀಡೋ ಮುಂದಾಗ ಇನ್ನೊಂದು ಏನಾಯ್ತಂದ್ರೆ, ಆ ಹಾಲು, ಸಕ್ಕರೆ, ಶಾವಿಗೆ ಮೂರು ಹಾಕಿದ್ಲು. ಇನ್ನ ತುಪ್ಪ ಹಾಕಬೇಕಾಗಿತ್ತು ಅಂದ್ರೆ ಸ್ವಲ್ಪ ಗಿಂಡಿ ಒಳಗ ತುಪ್ಪ ಇತ್ತು. ಅದು ಚಳಿಗಾಲ ದಿನ ಇರೋದ್ರಿಂದ ಅದು ತುಂಬಾ ಗಟ್ಟಿ ಆಗಿಬಿಟ್ಟಿತ್ತು. ಅದನ್ನ ಹಿಂಗ್ ಬಾಗಿಸಿದ್ರೆ ಬೀಳಿಲ್ಲ. ಆಕೆ ಏನ್ ಮಾಡಿದಳು, ಹಳೆನಕ್ಕಿಂತಲೂ ತುಪ್ಪದ ಮೇಲೆ ಇನ್ನಷ್ಟು ಒಂದಿಷ್ಟು ಪ್ರೀತಿ ಜಾಸ್ತಿ ಇತ್ತು ಆಕೆಗೆ. ಯಾವಾಗಲೂ ತುಪ್ಪ ತಿನ್ನೋ ಚಟ ಇತ್ತು ಆಕೆಗೆ. ಅದಕ್ಕೆ ಆಕೆ ಏನ್ ಮಾಡಿದಳು ಅಂದ್ರೆ, ಹೋದಳು ಒಳಗೆ ಗಿಂಡಿ ಅಡ್ಗೆ ಮನೆ ಹೋಗಿ ಗಿಂಡಿ ತಗೊಂಡ್ ಬಂದ್ ನೋಡಿದಳು, ಇದು ಹಾಕ್ಲಿಕ್ಕೆ ಬರಂಗಿಲ್ಲ, ಒಂದಿಷ್ಟು ಬಿಸಿ ಮಾಡ್ಬೇಕು, ಸ್ವಲ್ಪ ಬಿಸಿ ಮಾಡಿದ್ರೆ ಸ್ವಲ್ಪ ಹಾಕ್ಲಿಕ್ಕೆ ಬರ್ತದೆ, ಸ್ವಲ್ಪ ಆ ತಟ್ಟೆ ಒಳಗೆ ಬೀಳ್ತದ ಅಂತ ತಿಳ್ಕೊಂಡು ಏನ್ ಮಾಡಿದಳು, ಸ್ವಲ್ಪ ಆಕಿ ಬಿಸಿ ಮಾಡಿದಳು. ಸುತ್ತಮುತ್ತ ಏನಾಯ್ತು, ಅದು ಗಿಂಡಿ ಬಿಸಿ ಆಯ್ತು. ಅದು ಹಂಗೆ ಜೇನು ಗಡ್ಡಿ ತರಹ ಅದು ಏನ್ ಮಾಡ್ತು, ಅದು ತುಪ್ಪ ಸಡಲಾಕ ಹೋಗ್ತದ. ಈಗ ನೇರವಾಗಿ ಬಂದು ಹಳೆ ತಟ್ಟೆಗೆ ಹಿಂಗ್ ಹಾಕ್ಬೇಕಂತ ಗಿಂಡಿ ಬಾಗಿಸಿದ್ಲು. ಬಾಗಿಸಿದ್ಮೇಲೆ ಇಡೀ ಆ ತುಪ್ಪದ ಗಡ್ಡೆ ಎಲ್ಲ ತಟ್ಟೆ ಒಳಗ್ ಬಿದ್ದು ಬಿಡ್ತು. ಆಕೆಗೆ ಎದೆ ಜಲ್ ಅಂದ್ಬಿಡ್ತು. ಅಯ್ಯವ್ವ, ನಾ ಉಣ್ಣೋ ತುಪ್ಪ ಎಲ್ಲ ಒಳಗ್ ಬಿದ್ದ್ ಬಿಡ್ತಲ್ಲ, ಹೆಂಗ್ ಮಾಡ್ಬೇಕು, ಹೆಂಗಾರ ಮಾಡಿ ಈ ತುಪ್ಪ ಬಿಡ್ಬಾರ್ದು ಅಂತ ಆಕಿಗೆ ಒಂದು ಛಲ ಬಂತ. ಆಕಿ ತುಪ್ಪ ಇವನಿಗೆ ಯಾಕೆ ಬಿಡ್ಬೇಕು, ಇಷ್ಟಲ್ಲ ಸ್ವಲ್ಪ ಹಾಕ್ಬೇಕಂದ್ರೆ ಒಟ್ಟು ಬಿದ್ದದ, ಅದ ಹೆಂಗ ಬಿತ್ತು, ಒಟ್ಟು ಇದನ್ ತುಪ್ಪ ಬಿಡ್ಬಾರ್ದು ಅಂತ ಮನಸ್ಸು ನಿರ್ಧಾರ ಮಾಡಿ ಆ ಹಳೆಗೊಂದ್ ಮಾತು ಕೇಳ್ತಾಳ. ಹಳೆದೇವ್ರಿ, ನೀವು ತಪ್ಪು ತಿಳ್ಕೊಳ್ಳೋದಂದ್ರೆ ನಿಮ್ಗೊಂದ್ ಮಾತು ಕೇಳ್ತೀನಿ ಅಂತ. ಏನ್ರಿ ಅತ್ತಿ? ಅಲ್ಲ, ನಾನ್ ಮನೆ ಸಣ್ಣ ಹಳೆ ಬರ್ಲಿ, ದೊಡ್ಡ ಹಳೆ ಬರ್ಲಿ, ಹಳೆ ಹಳೆ ಬರ್ಲಿ, ಹೊಸ ಹಳೆ ಬರ್ಲಿ, ಯಾರ್ಯಾಗ ಬರಲ್ರು, ಅವ್ರ ತಟ್ಟೆ ಒಳಗ್ ಒಂದ್ 5 ತರ ಊಟ ಮಾಡಿದಾಗ ನಂಗೆ ಜೀವ ಚೈನ್ ಇರ್ಲ, ಸಮಾಧಾನ ಇರ್ಲ, ಅದಕ್ ನಾ ಊಟ ಮಾಡ್ತೀನ್ರಿ ಅಂದ್ರು. ಅರೇ ಅದೇನ್ ದೊಡ್ಡ ಮಾತದ್ರಿ ಅತ್ತಿ, ನೀವು ನಮ್ ತಾಯಿ ಇದ್ದಂಗ ಮಾಡ್ರಿ, ಅದಕ್ಕೇನದ, ನಾನು ನಿಮ್ ಜೊತೆ ಉಣೋದು ನಮಗೂ ಒಂದು ಅದೃಷ್ಟ ಬಂತಪ್ಪ ಅಂತ ಅಂದ್ಕೋತೀನಿ, ಅದ್ ಮಾಡ್ರಿ ಅದಕ್ಕೇನಿಲ್ಲ. ಆದ್ರೆ ಈಕಿನ ಪ್ಲಾನ್ ಬೇರೆನೇ ಇತ್ತು, ತುಪ್ಪ ಉಣ್ಣಕ್ಕಾಗಿ ಊಟಕ್ಕೆ ಕೂದ್ರದಿತ್ತು ಅಷ್ಟೇ. ಅದಕ್ಕೆ ಏನ್ ಮಾಡಿದಳು, ಊಟಕ್ಕೆ ಏನೋ ಕೂತ್ರು ಇಬ್ರು ಎದರ ಮುಂದ ಕೂತ್ ಏನ್ ಮಾಡಿದಳು, ಒಂದ್ ಕತೆ ಹೇಳಕ್ ಶುರು ಮಾಡಿದಳು. ಏನ್ರಿ ನಮ್ಮ ಮಣ್ಣ ಏನಾಯ್ತು, ನಮ್ಮ ಅಣ್ಣ ತಮ್ಗೆ ಹೊಲ ಎಲ್ಲ ಪಾಲ ಆಯ್ತು, ನಾ ಇರ್ಲಕ್ ಇಬ್ರು ಅಣ್ಣ ತಮ್ಮರು ಇದ್ದ ಇವ್ರು ಹೊರ. ಅದಕ್ಕೆ ಏನ್ ಮಾಡಿದ್ರು, ಒಂದ್ 30 ಎಕರೆ ಜಮೀನ್ ಇತ್ತು, ಒಂದ್ 10 ಎಕರೆ ಗದ್ದಿ ಇತ್ತು, ಒಂದ್ 20 ಎಕರೆ ಕರ್ಬ್ ಇತ್ತು, ಆ ಗಟ್ಟಿ ಜಮೀನ್ ಇತ್ತು, ಕೃಷಿ ಜಮೀನ. ಅದಕ್ಕೆ ಏನ್ ಮಾಡಿದೀವಿ, ಈಗ ಕರ್ಬೆಲ್ಲ ಅವ್ರಿಗೆ ಕೊಟ್ಟಿವಿ, ಗದ್ದಿ ಎಲ್ಲ ನಾವ್ ಇಟ್ಕೊಂಡಿವ್ರಿ 10 ಎಕರೆ ಅಂತ ತಿಳ್ಕೊಂಡು. ಅಲ್ಲಿ ತಟ್ಟೆ ಒಳಗೆ ಏನ್ ಮಾಡ್ಲಿಕ್ಕೆ ಶಾವಿಗೆ ಅವನ್ ಕಡೆ ಮಾಡ್ಲಿಕ್ಕೆ ಕರ್ಬ ಅಂತ ತಿಳ್ಕೊಂಡು, ಈಗ ಗದ್ದೆ ಅಂದ್ಕೊಳ್ಳಿ ತುಪ್ಪ ತನ್ಕೊಂಡ್ ಮಾಡ್ಕೊಳ್ಳೋದು. ಅವಾಗ ಈ ಹಳೆ ಗೊತ್ತಾಯ್ತು ಈಕಿಂದು ಮೊದಲ ಏನಾದ್ರೂ ಮಾಡಿ ಈ ತುಪ್ಪ ತಿನ್ಲಕ್ಕ ಇಷ್ಟೆಲ್ಲ ಬಡ್ದಾಡ್ಲಿಕ್ಕತ್ತಾಳ, ಈಗ ಚಂದಾಗ್ ಪಾಠ ಕಲಿಸ್ಬೇಕಂತ ಅವನಿಗೆ ತುಂಬಾ ಸಿಟ್ಟು ಬಂದ್ಬಿಡ್ತು. ಅವ ಏನ್ ಮಾಡ್ದ, ಅತ್ತಿ ಅದೇನ್ ದೊಡ್ಡ ಮಾತ್ರಿ, ಅಣ್ಣ ತಮ್ಕೆ ಆದ್ಮೇಲೆ ಪಾಲ ಇದ್ದೇ ಇರ್ತದ, ಅದು 100 ವರ್ಷ ಆದ್ರೂ ತಪ್ಪಂಗಿಲ್ಲ, ಅದೇನ್ ದೊಡ್ಡ ಮಾತು ಹೇಳ್ತೀರಿ, ನಿಮ್ ಮಗಳಿಗೆ ನಾ ಯಾಕಾರ ಮದ್ವೆ ಅದೇನ್ರಿ ಅತ್ತಿ. ಆಕೆಗೆ ಒಮ್ಮೆ ಸಿಡಲ್ ಬರ್ದಂಗಾಯ್ತು. ಯಾಕ್ರಿ ಹೇಳಿದೇವ್ರಿ, ಏನಾಯ್ತು? ಅಲ್ರಿ ಎಂತ ನಿಮ್ಮೂರ್ರಿ, ಮಳೆ ಬಿದ್ದದ ಸಿಕ್ಕಾಪಟ್ಟೆ, ಈಗ ಎಂತ ಮಳೆ ಬಿದ್ದದಂದ್ರಿ, ಕರ್ಬಿನ ಮಣ್ಣ ಗದ್ದೆಗ, ಗದ್ದೆಗೆ ನೀರ್ ಕರ್ಬಿನಾಗ, ಕರ್ಬಿನ ಮಣ್ಣ ಗದ್ದೆಗ, ಗದ್ದೆಗೆ ನೀರ್ ಕರ್ಬಿನಾಗ, ಹಿಂಗಾಗಿ ಎಲ್ಲ ಕೆಸರಾನ್ ಕೆಸರಿ ಎಲ್ಲ ಇದಾಗದಂತ ತಾಟಿನಾಗಿರ್ತಕ್ಕಂಥ ಶಾವಿಗೆ ತುಪ್ಪ ಕಲಸ್ಬಿಟ್ಟಪ್ಪ. ಕಲಸಿದ ಕೂಡಲೇ ಸಿಟ್ಟು ಬಂದಾಕಿ ಗೊತ್ತಾಗ್ಬಿಡ್ತು, ಅಯ್ಯೋ ನಮ್ಮ ಹಳೆ ಹೋಟೆಲ್ ಕಲ್ಸ್ಕೊಂಡ್ಬಿಟ್ಟ, ಈಗೇನು ತುಪ್ಪ ಸಿಗಂಗಿಲ್ಲ ಬಿಡು ಅಂದ್ಕೊಂಡು. ಆವಾಗ ಏನ್ ಮಾಡಿದಳು, ಇಲ್ಲ ಹಳೆದಾರೆ ಊಟ ಮಾಡ್ರಿ, ನೀವು ಚೆನ್ನಾಗಿ ಊಟ ಮಾಡ್ರಿ, ನಾ ಮತ್ತೆ ಆಮೇಲೆ ಊಟ ಮಾಡ್ತೀನಿ ತಗೋರಿ ಅಂತ ಅವ್ನಿಗೆ ಗೊತ್ತಾಗಲ್ಲ ಅಂದ್ರೆ ಎದ್ದು ಬಿಟ್ಟಳು. ಅವಾಗ ಹಳೆ ಏನಂತಾನ, ಅಲ್ರಿ ಅತ್ತಿ ಅಷ್ಟೇ ಅಲ್ಲ, ನಿಮ್ ಊರಿಗೆ ಬರ್ಬೇಕಾದ್ರ ಆ ಕೆಸರಾಗಿಂದ ಬಿಡಿಸ್ಕೊಂಡು ಮುಂದ್ ಬರೋ ತನಕ ಏನಂತೀರಿ ಕತಿ ಈಗ, ಯಾಕಂದ್ರ ಅತ್ತಿ ತುಪ್ಪದ ಗುಂಗಿನಾಗ ಹಪ್ಪಳ ನೀಡುದು ಮರ್ತು ಬಿಟ್ಟಿದ್ಲು. ಅದಕ್ಕೆ ಅವ ಏನಂದ, ಹಪ್ಪಳಕ್ಕೆ ನೀಡ್ರಿ ಅಂತ ಕೇಳಿಲ್ಲ ಡೈರೆಕ್ಟ್ ಆಗಿ ನೇರವಾಗಿ. ಅವ ಏನಂದ, ಅಲ್ರಿ ಅತ್ತಿ ಆ ಕೆಸರಾಗಿಂದ ಪಾರಾಗಿ ಬರೋ ತನಕ ಮುಂದೇನು ಕೇಳ್ತೀರಿ ನನ್ನ ಕತಿ, ಇಲ್ಲಿಂದ ಈ ಹಪ್ಪಳ ತನಕ, ಆ ಹಪ್ಪಳ ತನಕ ಒಂದು ಉದ್ದಕ್ಕೆ ಒಂದು ಹಾವಿತ್ತು ನೋಡ್ರಿ, ನನಗ್ ಭಯ ಆಗ್ಬಿಡ್ತ್ರಿ ಒಮ್ಮೆಗೆ, ಚಂಗಂತ ಸಿಗದ್ ಬಿಟ್ಟ. ಆವಾಗ ಅದು ನನ್ ಗದ್ಲ ಕೇಳಿ ಓಡೋಯ್ತು. ಇಂತ ಏನ್ ನಿಮ್ಮೂರ್ರಿ ಏನ್ರಿ ಅತ್ತಿ ಅಂದ. ಅಗೋರಿ ಹೇಳಿದೇವ್ರಿ ನಿಮ್ಗ ಆ ಹಪ್ಪಳ ನೀಡೋದು ಮರ್ತು ಬಿಟ್ಟಿರಿ, ಕ್ಷಮಿಸ್ಬೇಕು ದಯವಿಟ್ಟು, ನಂಗ ತಪ್ಪು ತಿಳ್ಕೊಬೇಡ ಅಂದ್ಕೊಂಡು ಮತ್ತ ಅವಾಗ ಹಪ್ಪಳ ನೆನಪಾಗಿ ಹಪ್ಪಳ ನೀಡ್ದಳಂತ ಆಕಿ. ಅವಾಗ ಸಕ್ರಿ ಹಾಲು ತುಪ್ಪ ಹಪ್ಪಳ ಜಗ್ಗಿ ಜಡ್ದು ಹಳೆ ಎದ್ದು ಬಿಟ್ನ ಅಂತ. ಅದಕ್ಕಿಂತ ಒಂದು ತುಪ್ಪದ ಮೇಲೆ ಸಿಗೈತೆ ಇರ್ತಕ್ಕಂಥ ಅತ್ತಿ ಕತೆ ಹಿಂಗದ. ಅದಕ್ಕೆ ಈ ರೀತಿ ನೀವೆಲ್ಲ ಈ ಕಥೆಯನ್ನ ಆಸ್ವಾದಿಸ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ತೇನೆ.